ಶೈಕ್ಷಣಿಕ ಸಂಸ್ಥೆ ಮಳವಳ್ಳಿ, ಇದರ ಅಂಗಸಂಸ್ಥೆಯಾದ ಭಗವಾನ್ ಬುದ್ಧ ಶಿಕ್ಷಣ ಮಹಾವಿದ್ಯಾಲಯದಿಂದ ಇಂದು ಇಡೀ ವಿಶ್ವವೇ ಆಚರಿಸುವಂತಹ ಜೂನ್ ಐದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಾವೆಲ್ಲರೂ ಕೂಡ ಒಂದು ಪರಿಸರ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ, ಅದರಲ್ಲೂ ಕೂಡ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಈ ಪ್ರಶಿಕ್ಷಕರಿಗೆ ಇದರ ಅವಶ್ಯಕತೆ ಬಹಳಷ್ಟು ಮುಖ್ಯವಾಗಿದೆ. ಅದರಿಂದ ಈ ಸಮಾಜವನ್ನು ಕಟ್ಟುವಂಥದ್ದು ಹಾಗೂ ಉತ್ತಮ ಪರಿಸರವನ್ನು ನಿರ್ಮಾಣ ಮಾಡುವಂಥದ್ದು ಹಾಗೂ ಒಳ್ಳೆಯ ಪರಿಸರವನ್ನು ಕಾಪಾಡಬೇಕಾದ್ರೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರುತ್ತೆ. ಹಾಗಾಗಿ ನಮ್ಮ ಭಗವಾನ್ ಬುದ್ಧ ಶಿಕ್ಷಣ ಮಹಾವಿದ್ಯಾಲಯದ ಎಲ್ಲ ಬೋಧಕ ವರ್ಗದವರು, ಪ್ರಾಂಶುಪಾಲರು ಹಾಗೂ ಆಡಳಿತ ವರ್ಗದವರು ಹಾಗೂ ನನ್ನೆಲ್ಲ ಪ್ರಶಿಕ್ಷಣಾರ್ಥಿಗಳು ಕೂಡ ಈ ಒಂದು ಜಾಗೃತಿ ಜಾಥಾದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಶುಭ ಆಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಯಾಕೆ ಸ್ಟಾರ್ಟ್ ಮಾಡಿ. ಹೋಗ್ರಿ. ಹುಡುಗರ ಬೇಕಾದ್ರೆ ಹಿಂದೆ ತೋರಿಸ್ತೀನಿ, ನೋಡ್ಕೊಂಡು. ಯಾಕೆ ಹೇಳ್ತಾನೆ? ಯಾಕೆ ಹೇಳ್ತಾನೆ? ಪರಿಸರ ಉಳಿಸಿ ಹೇಳ್ರಮ್ಮ. ನಮಗಾಗಿ ಏನ್ ಗೊತ್ತಾ, ಪರಿಸರಕ್ಕಾಗಿ.
ಪರಿಸರ ನಾಶ, ಜೀವಕೋಟಿಗಳ ಸರ್ವನಾಶ.
ಉಳಿಸಿ.